ಇವರಿಬ್ರು ಆಪ್ ಮೂಲಕ ಪರಿಚಯವಾಗಿದ್ದ ಜೋಡಿ. ಇಬ್ಬರಿಗೂ ಮದುವೆಯಾಗಿ ತಮ್ಮದೇ ಆದ ಸಂಸಾರ ಕೂಡ ಇದ್ರು. ಮನೆ ತೊರೆದು ಇವರಿಬ್ರು ಜೊತೆಯಾಗಿದ್ರು. ಆಪ್ ಮೂಲಕ ಪರಿಚಯವಾದ ಪ್ರೇಯಸಿಗೆ ಗಿಫ್ಟ್ ಕೊಡ್ಬೇಕು ಅಂತ ಆ ಪ್ರಿಯಕರ ಏನ್ ಮಾಡಿದ್ದ ಅನ್ನೋದು ಗೊತ್ತಾದ್ರೆ ನೀವೇ ಶಾಕ್ ಆಗ್ತೀರಿ.
ಆ್ಯಪ್ನಲ್ಲಿ ಪರಿಚಯ, ಪ್ರೇಯಸಿಗಾಗಿ ಮನೆ ಕಳ್ಳತನ. ಕೆಲಸಕ್ಕಿದ್ದ ಮನೆಯಲ್ಲೇ ಕದ್ದು ಕಂಬಿ ಹಿಂದಕ್ಕೆ ಜೋಡಿ. ಈ ಫೋಟೋದಲ್ಲಿ ಪೋಸ್ಟ್ ಕೊಡ್ತಿರೋ ಈ ಜೋಡಿ ಹೆಸರು ನಾರಾಯಣಸ್ವಾಮಿ ಮತ್ತು ನವೀನ. ಮೂಲತಃ ತಮಿಳುನಾಡು ಮೂಲದ ಈ ನಾರಾಯಣಸ್ವಾಮಿ ಲಕ್ಕಸಂದ್ರದಲ್ಲಿ ನೆಲೆಸಿದ್ದ. ನಾರಾಯಣಸ್ವಾಮಿ ಪತ್ನಿಗೆ ಪ್ಯಾರಾಲಿಸಿಸ್ ಆಗಿದ್ದು ಕಷ್ಟಪಟ್ಟು ಮನೆ ನಡೆಸುತ್ತಿದ್ದ. ಈ ನಡುವೆ ಆನ್ಲೈನ್ ಆ್ಯಪ್ ಒಂದರಲ್ಲಿ ನಾರಾಯಣಸ್ವಾಮಿಗೆ ನವೀನ ಪರಿಚಯವಾಗಿತ್ತು. ದಿನೇ ದಿನೇ ಇಬ್ಬರ ಪರಿಚಯ ಪ್ರೀತಿಗೆ ತಿರುಗಿ ಮದುವೆಯಾಗಲು ನಿರ್ಧಾರ ಮಾಡಿದ್ರು. ಮಹಿಳೆ ನವೀನ ಕೂಡ ತನ್ನ ಗಂಡನನ್ನ ಬಿಟ್ಟು ನಾರಾಯಣ ಸ್ವಾಮಿಯನ್ನ ಮದುವೆಯಾಗುವ ನಿರ್ಧಾರ ಮಾಡಿ ಮನೆ ಬಿಟ್ಟು ಬಂದಿದ್ಲು. ಮದುವೆಯಾಗಲು ಹಣ ಬೇಕು ಅಂತ ಚಿಂತೆ ಮಾಡುವಾಗ ಇಬ್ಬರು ಕಳ್ಳತನದ ಪ್ಲಾನ್ ಮಾಡಿದ್ರು. ನಾರಾಯಣ ಸ್ವಾಮಿ ತಾಯಿ ಬೆಳ್ಳಿಯಮ್ಮ ಲಕ್ಕಸಂದ್ರದಲ್ಲಿ ಟೆಕ್ಕಿಯೊಬ್ಬರ ಮನೆಯಲ್ಲಿ ಕೆಲಸ ಮಾಡ್ತಿದ್ಲು. ಕಳೆದ ಕೆಲ ತಿಂಗಳ ಹಿಂದೆ ಟೆಕ್ಕಿ ಕುಟುಂಬ ಸಮೇತ ದುಬೈಗೆ ಹೊರಟಿದ್ರು. ಈ ವೇಳೆ ತಾಯಿ ಬದಲು ತಾನು ಮನೆ ಕೆಲಸಕ್ಕೆ ಹೋಗಿದ್ದ ನಾರಾಯಣಸ್ವಾಮಿ ರೂಮ್ನ ಕಬೋರ್ಡ್ನಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕದ್ದು ತಂದಿದ್ದ. ಕಳವು ಮಾಡಿದ ಬಂಗಾರದ ಜೊತೆ ಅರ್ಧ ಜೀವನಕ್ಕೆ ಬಂದ ಬಂಗಾರಿ ನವೀಳಾಳನ್ನು ಕರೆದುಕೊಂಡು ಚೆನ್ನೈಗೆ ತೆರಳಿ ಸೆಟ್ಲಾಗಿದ್ದ. ಜುಲೈನಲ್ಲಿ ಟೆಕ್ಕಿ ಬೆಂಗಳೂರಿಗೆ ವಾಪಸ್ ಬಂದು ನೋಡಿದಾಗ ಚಿನ್ನ ಕಳ್ಳತನ ಆಗಿರೋದು ಗೊತ್ತಾಯಿತು. ಕೂಡಲೇ ಆಡ್ಗೋಡಿ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಪೊಲೀಸರು ತನಿಖೆ ನಡೆಸಿದಾಗ ನಾರಾಯಣಸ್ವಾಮಿ ಮತ್ತು ನವೀನಾ ಜೋಡಿ ತಗಲಾಕೊಂಡಿದೆ.
ದುಬೈಗೆ ಹೋಗಿ ನಂತರ ವಾಪಸ್ ಬಂದು ನೋಡಿಕೊಂಡಾಗ ಮನೆಯಲ್ಲಿ ಕೆಲವೊಂದು ಚಿನ್ನಾಭರಣಗಳು ಕಳವಾಗಿರ್ತಕ್ಕಂಥದ್ದನ್ನು ಗಮನಿಸ್ತಾರೆ. ವ್ಯಕ್ತಿಯನ್ನು ವಶಕ್ಕೆ ಪಡೆದು ಆತನನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ತನ್ನ ಎರಡನೇ ಪತ್ನಿಯ ಒಂದು ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಒಪ್ಪಿಕೊಂಡಿದ್ದರ ಮೇರೆಗೆ ಬಂಧಿಸಿ ಇಂಟ್ಯಾಕ್ಟ್ ಆಗಿ ಪೊಲೀಸರು ರಿಕವರಿ ಮಾಡಿರ್ತಾರೆ.
ಕಳವು ಮಾಡಿದ ಚಿನ್ನವನ್ನ ಚೆನ್ನೈ ಸೇರಿದಂತೆ ಸುಮಾರು ಹದಿನಾರು ಕಡೆ ಅಡವಿಟ್ಟು ಹಣ ಪಡೆದಿದ್ದರಂತೆ. ಚೆನ್ನೈನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸವಿದ್ದ ಈ ಜೋಡಿಯನ್ನ ಪೊಲೀಸರು ಬಂಧಿಸಿ ನಗರಕ್ಕೆ ಕರೆತಂದಿದ್ದಾರೆ. ಬಂಧಿತ ಆರೋಪಿಗಳಿಂದ ಮುನ್ನೂರ ಮೂವತ್ತು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ಆದರೆ ಮದುವೆ ಲವ್ ಆಗಿ ಭಾರಿ ಅನಾಹುತವನ್ನೇ ಮಾಡಿದೆ. Muniraju, crime bureau, news eighteen.
ಚಿನ್ನ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಅದ್ರಲ್ಲೂ ಬಂಗಾರ ಅಂದ್ರೆ ಹೆಣ್ಮಕ್ಳಿಗೆ ಬಲು ಆಸೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಸಂಗತಿ. ಆದ್ರೆ ಇಲ್ಲೊಬ್ಬ ಮಹಿಳೆ ಆಸೆಯಿಂದ ಚಿನ್ನವನ್ನ ಕಳ್ಳತನ ಮಾಡಿದ್ಲು. ಆ ಬಳಿಕ ಮಾಡಿದ ಖತರ್ನಾಕ್ ಕೆಲಸ ಏನು ಗೊತ್ತಾ? ಈ ಸ್ಟೋರಿಯನ್ನ ನೋಡಿ.
ಅಬ್ಬಬ್ಬಾ, ಕೊಳ್ತುಂಬ ಚಿನ್ನ ಹಾಕೊಂಡು ನಿಂತು ಯಾವುದೋ ಕಾರ್ಯಕ್ರಮದಲ್ಲಿ ಪೋಸ್ ಕೊಡ್ತಿರೋ ಈಕೆಯ ಹೆಸರು ರೇಣುಕಾ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ಮೂಲದ ಈಕೆ ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದೆ ಎಚ್ಎಎಲ್ನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸವಾಗಿದ್ಲು. ಗಂಡ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ರೆ ಈಕೆ ಅಪಾರ್ಟ್ಮೆಂಟ್ನ ಮನೆಗಳಲ್ಲಿ ಅಡುಗೆ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಿದ್ಲು. ಜೀವನ ಇದೇ ರೀತಿ ಸಾಗಿದ್ದಿದ್ರೆ ಎಲ್ಲವೂ ಚೆನ್ನಾಗೇ ಇರ್ತಿತ್ತು. ಆದ್ರೆ ಚಿನ್ನದ ಆಸೆಗೆ ಬಿದ್ದ ರೇಣುಕಾ ತಾನು ಕೆಲಸ ಮಾಡುತ್ತಿದ್ದ ಎರಡು ಫ್ಲಾಟ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನದ ಆಭರಣಗಳನ್ನ ಕಳ್ಳತನ ಮಾಡಿದ್ಲು. ಮನೆ ಮಾಲೀಕರು ದೂರು ಕೊಟ್ಟ ಬಳಿಕ ಪೊಲೀಸರು ವಿಚಾರಣೆ ನಡೆಸಿದ್ರು. ಆದ್ರೆ ಪೊಲೀಸರ ವಿಚಾರಣೆ ವೇಳೆ ತಾನು ಕಳ್ಳತನ ಮಾಡಿಲ್ಲ, ಏನಾದ್ರೂ ಸಾಕ್ಷಿ ಇದ್ರೆ ತೋರಿಸಿ ಅಂತ ಪೊಲೀಸರಿಗೆ ಮರು ಪ್ರಶ್ನೆ ಹಾಕಿದ್ಲು. ಪೊಲೀಸರು ಕೂಡ ಮಂಕಾಗಿ ಬಿಟ್ಟು ಕಳಿಸಿದ್ರು. ಕಳ್ಳತನ ಮಾಡಿದ್ದ ಚಿನ್ನ ಶೋ ಅಪ್ ಮಾಡಿ ಸೆರೆ. ವಾಟ್ಸಪ್ ಡಿಪಿಯಲ್ಲಿ ಫೋಟೋ ನೋಡಿ ಲಾಕ್. ಕದ್ದ ಮಾಲನ್ನು ಮಾರಾಟ ಮಾಡದ ಈಕೆ ಸ್ವಲ್ಪ ದಿನಗಳ ಕಾಲ ಬಚ್ಚಿಟ್ಟು ಆಮೇಲೆ ಕದ್ದ ಚಿನ್ನವನ್ನೇ ಹಾಕಿಕೊಂಡು ಪೋಸ್ ಕೊಡೋಕೆ ಶುರು ಮಾಡಿದ್ಲು. ಕದ್ದ ನೆಕ್ಲೆಸ್ ಧರಿಸಿ ಫೋಟೋ ತೆಗೆಸಿಕೊಂಡಿದ್ದ ಈಕೆ ವಾಟ್ಸಪ್ ಡಿಪಿಗೆ ಹಾಕಿಕೊಂಡು ಪೋಸ್ ಕೊಟ್ಟಿದ್ಲು. ರೇಣುಕಾ ಡಿಪಿ ನೋಡಿದ ಬಳಿಕ ಪೊಲೀಸರು ಈಕೆಯನ್ನ ಕರೆತಂದು ವಿಚಾರಿಸಿದಾಗ ಅಸಲಿ ಕಳ್ಳತನದ ರಹಸ್ಯ ಬಾಯಿಬಿಟ್ಟಿದ್ದಾಳೆ.
ಕರೆಸಿ ಆಕೆಯನ್ನು ಕೂಲಂಕುಷ ವಿಚಾರಣೆ ಮಾಡಿದಾಗ ಯಾವುದೇ ಒಂದು ಅಂಶ ಬೆಳಕಿಗೆ ಬಂದಿರೋದಿಲ್ಲ. ಆದರೆ ನಂತರದಲ್ಲಿ ಅದೇ ಕೆಲಸದಾಕೆ ಈ ಕಳವು ಮಾಡಿರ್ತಕ್ಕಂಥ ಒಂದು ನಕ್ಲೆಸನ್ನು ಹಾಕ್ಕೊಂಡು ಅದನ್ನು ತನ್ನ ಡಿ ಪಿಯಲ್ಲಿ ಫೋಟೋ ಹಾಕಿಕೊಂಡಿರ್ತಕ್ಕಂಥದ್ದು ತಿಳಿದು ಬಂದು ಅದರ ಆಧಾರದ ಮೇಲೆ ಅವರುಗಳನ್ನು ಕರೆದು ವಿಚಾರಣೆ ಮಾಡಿದಾಗ ಈ ಕಳ್ಳತನದ ವಿಷಯ ಹೊರಗೆ ಬಂದಿರುತ್ತದೆ. ಅದರ ಮೇರೆಗೆ ಆಕೆಯನ್ನು ಬಂಧಿಸಲಾಗಿತ್ತು.
ಸದ್ಯ ಎಚ್ಎಎಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಆರೋಪಿ ರೇಣುಕಾಳಿಂದ ಸುಮಾರು ಎಂಬತ್ತು ಗ್ರಾಂ ಚಿನ್ನದ ಆಭರಣಗಳನ್ನ ಜಪ್ತಿ ಮಾಡಿದ್ದಾರೆ. ಅದೇನೇ ಇರ್ಲಿ, ಅತಿ ಆಸೆ ಗತಿ ಕೇಡು ಅನ್ನೋ ಹಾಗೆ ಆಗಿದೆ. ಬಂಗಾರದ ಆಸೆಗೆ ಉಂಡ ಮನೆಗೆ ಕನ್ನ ಹಾಕಿದ ರೇಣುಕಾ ಜೈಲಿನಲ್ಲಿ ಮುದ್ದೆ ಮುರಿಯಲು ಹೊರಟಿದ್ದಾಳೆ. Muniraju, crime bureau, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.